ಹಾಯ್ ಫ್ರೆಂಡ್ಸ್, ಇಂದು ನಾವು ಪ್ರಪಂಚದ ವಿಶೇಷ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದನೆಯ ಪ್ರಶ್ನೆ, ಅತಿ ವೆಚ್ಚದಾಯಕ ನಗರ ಯಾವುದು? ಒಂದನೇ ಆಪ್ಷನ್ ದೆಹಲಿ, ಎರಡನೇ ಆಪ್ಷನ್ ಬೀಜಿಂಗ್, ಮೂರನೇ ಆಪ್ಷನ್ ಟೋಕಿಯೋ, ನಾಲ್ಕನೇ ಆಪ್ಷನ್ ಜಪಾನ್. ಸರಿಯಾದ ಉತ್ತರ ಟೋಕಿಯೋ. ಎರಡನೆಯ ಪ್ರಶ್ನೆ, ಜಗತ್ತಿನ ಎತ್ತರವಾದ ಶಿಖರ ಯಾವುದು? ಒಂದನೇ ಆಪ್ಷನ್ K2, ಎರಡನೇ ಆಪ್ಷನ್ ಮೌಂಟ್ ಎವರೆಸ್ಟ್, ಮೂರನೇ ಆಪ್ಷನ್ ನೀಲಗಿರಿ ಬೆಟ್ಟ, ನಾಲ್ಕನೇ ಆಪ್ಷನ್ ದೊಡ್ಡ ಬೆಟ್ಟ. ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್. ಮೂರನೆಯ ಪ್ರಶ್ನೆ, ಅತಿ ಎತ್ತರವಾದ ಸರೋವರ ಯಾವುದು? ಒಂದನೇ ಆಪ್ಷನ್ ಟಿಟಿಕಾಕ್, ಎರಡನೇ ಆಪ್ಷನ್ ಸುಪೀರಿಯರ್, ಮೂರನೇ ಆಪ್ಷನ್ ಕ್ಯಾಸ್ಪಿಯನ್, ನಾಲ್ಕನೇ ಆಪ್ಷನ್ ಪೆಸಿಫಿಕ್. ಸರಿಯಾದ ಉತ್ತರ ಟಿಟಿಕಾಕ್. ನಾಲ್ಕನೆಯ ಪ್ರಶ್ನೆ, ಅತಿ ಎತ್ತರವಾದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಲಾಪಾಜ, ಎರಡನೇ ಆಪ್ಷನ್ ಟೋಕಿಯೋ, ಮೂರನೇ ಆಪ್ಷನ್ ದೆಹಲಿ, ನಾಲ್ಕನೇ ಆಪ್ಷನ್ ಬೀಜಿಂಗ್. ಸರಿಯಾದ ಉತ್ತರ ಲಾಪಾಜ. ಐದನೆಯ ಪ್ರಶ್ನೆ, ಹಳೆಯ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಟೋಕಿಯೋ, ಎರಡನೇ ಆಪ್ಷನ್ ಢಾಕಾ, ಮೂರನೇ ಆಪ್ಷನ್ ಜಕರ್ತಾ, ನಾಲ್ಕನೇ ಆಪ್ಷನ್ ಡೆಮಾಸ್ಕಸ್. ಸರಿಯಾದ ಉತ್ತರ ಡೆಮಾಸ್ಕಸ್. ಆರನೆಯ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ದ್ವೀಪ ಯಾವುದು? ಒಂದನೇ ಆಪ್ಷನ್ ಗ್ರೀನ್ಲ್ಯಾಂಡ್, ಎರಡನೇ ಆಪ್ಷನ್ ದಾಂಡೇಲಿಯ ದ್ವೀಪ, ಮೂರನೇ ಆಪ್ಷನ್ ಲಕ್ಷದ್ವೀಪ, ನಾಲ್ಕನೇ ಆಪ್ಷನ್ ಪೋರ್ಟ್ ಬ್ಲೇಯರ್. ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್. ಏಳನೆಯ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ಸರೋವರ ಯಾವುದು? ಒಂದನೇ ಆಪ್ಷನ್ ಚಿಲ್ಕಾ ಸರೋವರ, ಎರಡನೇ ಆಪ್ಷನ್ ಲೋಕ್ಟಕ್, ಮೂರನೇ ಆಪ್ಷನ್ ಪುಲಿಕಾಟ್, ನಾಲ್ಕನೇ ಆಪ್ಷನ್ ಕ್ಯಾಸ್ಪಿಯನ್. ಸರಿಯಾದ ಉತ್ತರ ಕ್ಯಾಸ್ಪಿಯನ್. ಎಂಟನೆಯ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ನದಿ ಯಾವುದು? ಒಂದನೇ ಆಪ್ಷನ್ ನೈಲ್ ನದಿ, ಎರಡನೇ ಆಪ್ಷನ್ ಅಮೆಜಾನ್ ನದಿ, ಮೂರನೇ ಆಪ್ಷನ್ ಗಂಗಾ ನದಿ, ನಾಲ್ಕನೇ ಆಪ್ಷನ್ ಮಹಾನದಿ. ಸರಿಯಾದ ಉತ್ತರ ಅಮೆಜಾನ್ ನದಿ. ಒಂಬತ್ತನೆಯ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ಸಾಗರ ಯಾವುದು? ಒಂದನೇ ಆಪ್ಷನ್ ಹಿಂದೂ ಮಹಾಸಾಗರ, ಎರಡನೇ ಆಪ್ಷನ್ ಅಟ್ಲಾಂಟಿಕ್ ಸಾಗರ, ಮೂರನೇ ಆಪ್ಷನ್ ಪೆಸಿಫಿಕ್ ಸಾಗರ, ನಾಲ್ಕನೇ ಆಪ್ಷನ್ ಆರ್ಕಟಿಕ್ ಸಾಗರ.
ಸರಿಯಾದ ಉತ್ತರ ಪೆಸಿಫಿಕ್ ಮಹಾಸಾಗರ. 10ನೆಯ ಪ್ರಶ್ನೆ, ಗಾಜನ್ನು ಉಪಯೋಗಿಸುವ ಮೊದಲ ದೇಶ ಯಾವುದು? ಒಂದನೇ ಆಪ್ಷನ್ ಭಾರತ, ಎರಡನೇ ಆಪ್ಷನ್ ಅಮೆರಿಕ, ಮೂರನೇ ಆಪ್ಷನ್ ಕೆನಡಾ, ನಾಲ್ಕನೇ ಆಪ್ಷನ್ ಈಜಿಪ್ಟ್. ಸರಿಯಾದ ಉತ್ತರ ಈಜಿಪ್ಟ್ ದೇಶ. ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.